ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರ ಐದು ರೂಪಾಯಿ, ನೂರೈದು, ನೂರ ಐದು ರೂಪಾಯಿ, ನೂರ ಐದು ರೂಪಾಯಿ, ನೂರ ಐದು ರೂಪಾಯಿ, ನೂರ ಐದು ರೂಪಾಯಿ. ಇದು ಕೆಳಕಿಡು. ಸಾವಿರ ರೂಪಾಯಿ, ಸಾವಿರದ ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಜಿ ಆರ್ ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರ ಐವತ್ತು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು, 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 ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು. ಅವ್ರು ಇನ್ನೂರ್ಗೆ ಅವರೇ. ಹಾಂ, ನೀನು ಮತ್ತೆ ಐವತ್ತು ಅಂದಿದ್ದೀಯ, ಐವತ್ತಕ್ಕೇನು?
లే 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 నాకు చెప్తున్నాడు తక్కువనే
ಹಾಂ
మరి నన్ను
ಹಾಂ ಇನ್ನೂರೈವತ್ತು ನೋಡಲ್ಲ ಅವರೇ ಪಕ್ಕದಲ್ಲೇ.
ಏನನ್ನದು?
ಬೀಟು ರಿವರ್ಸ್ ಹೋಗೋಕ್ಕಾಗಲ್ಲ. ಬೀಟ್ ಮುಂದಕ್ಕೆ ಬಂದ ಮೇಲೆ ಹಿಂದಕ್ಕೆ ಹೆಂಗೆ ಕರಿತೀರಾ? ಏನಣ್ಣ, ಬಿಟ್ಟು ಮುಂದಕ್ಕೆ ಬಂದ್ಬಿಟ್ಟದೆ. ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರೈವತ್ತು, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ, ಒಂಬೈನೂರ ಐವತ್ತು, ಒಂಬೈನೂರ ಐವತ್ತು ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರದ ಐವತ್ತು, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರದ ಐವತ್ತು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರ ಐವತ್ತು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ನೂರ ಐವತ್ತು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರೈವತ್ತು, ಸಾವಿರದ ಇನ್ನೂರು, ಸಾವಿರದ ಇನ್ನೂರೈವತ್ತು ರೂಪಾಯಿ, ಸಾವಿರದ ಇನ್ನೂರೈವತ್ತು.
ಐವತ್ತು.
ಏನಣ್ಣ ಹೆಸರಂದ? ಎಂಟುನೂರು, ಎಂಟುನೂರು, ಎಂಟುನೂರೈವತ್ತು ರೂಪಾಯಿ, ಎಂಟುನೂರೈವತ್ತು, ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ, ಒಂಬೈನೂರ ಐವತ್ತು, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು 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 ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ವೈ ಮುನ್ನೂರು ರೂಪಾಯಿ, ವೈ ಮುನ್ನೂರು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು ರೂಪಾಯಿ, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು ರೂಪಾಯಿ, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು ರೂಪಾಯಿ, ಐವತ್ತು, ಸಾವಿರದ ನಾನ್ನೂರೈವತ್ತು, ಸಾವಿರದ ನಾನ್ನೂರೈವತ್ತು, ಸಾವಿರದ ನಾನ್ನೂರೈವತ್ತು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಐನೂರೈವತ್ತು ರೂಪಾಯಿ, ಸಾವಿರದ ಐನೂರೈವತ್ತು, ಸಾವಿರದ ಐನೂರೈವತ್ತು ರೂಪಾಯಿ, ಸಾವಿರದ ಐನೂರೈವತ್ತು, ಸಾವಿರದ ಐನೂರೈವತ್ತು ರೂಪಾಯಿ, ಸಾವಿರದ ಐನೂರೈವತ್ತು, ಸಾವಿರದ ಐನೂರೈವತ್ತು ರೂಪಾಯಿ, ಸಾವಿರದ ಐನೂರೈವತ್ತು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ರೂಪಾಯಿ,
ಮುನ್ನೂರ ಐವತ್ತು ರೂಪಾಯಿ ಅಣ್ಣ. ಐನೂರು ರೂಪಾಯಿ. ಐ ಹೌದು, ಸಾವಿರದ ಆರುನೂರು ರೂಪಾಯಿ.
ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು ರೂಪಾಯಿ ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರು ಕೊಳ್ಳಪ್ಪಲ್ಲಿ ಬರೀ ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು ರೂಪಾಯಿ ಕೊಳ್ಳ ಯಜಮಾನ್ರ, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, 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 ಎಂಬತ್ತು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು.
ಮೀಡಿಯಮ್ ಎಲ್ಲ ಬೇಡ. ಮೀಡಿಯಮ್ ಎಲ್ಲ ಕಲರ್ ಐತೆ, ಹಸ್ರು ಕಲರ್ ಐತೆ.
ಏನು ಸರ್? ಎನ್ಬೈ ಐದು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು, ಹತ್ತೊಂಬತ್ತು, ತೊಂಬತ್ತು ರೂಪಾಯಿ ಮುರುಳಿ ಬರಪ್ಪ.
ಎಷ್ಟು ಎಷ್ಟು
ಇಪ್ಪತ್ತೆಂಟು ನೋಡ್ರೋ ಎ ಒನ್ನು
ಎಂಬತ್ತು
ಕರಿಯಪ್ಪ, ಯಾರೋ ಹೇಳಿದ್ರಲ್ಲ ಕರಿಯ ಬರೋ.
ಎಂಬತ್ತು.
ನೂರು ರೂಪಾಯಿ, ನೂರು, ನೂರೈದು ರೂಪಾಯಿ, ನೂರ ಐದು ರೂಪಾಯಿ, ನೂರೈದು, ನೂರ ಹತ್ತು ರೂಪಾಯಿ, ನೂರ ಹತ್ತು, ನೂಟ పది రూపాయలు, నూట పదహైదు రూపాయలు, నూట ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು.
ಎಷ್ಟು
ಅಣ್ಣ ಮೂವತ್ತೆಂಟು, ಮೂವತ್ತೆಂಟಪ್ಪ. ಏನಪ್ಪ? ನೂರಿಪ್ಪತ್ತು, ನೂರಿಪ್ಪತ್ತು ರೂಪಾಯಿ, ಮೂವತ್ತೆಂಟು ಕ್ರೇಟ್ ಆಯಿತು. ನೂರಿಪ್ಪತ್ತು, ನೂರಿಪ್ಪತ್ತು ರೂಪಾಯಿ ನಿಂಕಪ್ಪ. ನೂರಿಪ್ಪತ್ತೈದು ರೂಪಾಯಿ,
ಬೇಡ, ನೂರ ಇಪ್ಪತ್ತು ರೂಪಾಯಿ ನಾನೇ ಕೊಡಿದ್ರೆ ನೂರ ಇಪ್ಪತ್ತು ರೂಪಾಯಿ.
ನೂರಿಪ್ಪತ್ತೈದು, ಹಾಂ ನೂರಿಪ್ಪತ್ತೈದು ಕಣೋ, ಅಲ್ಲಿ ನೋಡು.
ಯಾರ ನೂರ ಇಪ್ಪತ್ತೈದು ಕೊಡೋದು?
ಹ್ಞೂ ನೂರಿಪ್ಪತ್ತೈದು, ನೂರಿಪ್ಪತ್ತೈದು ಚೆನ್ನಾಗೈತು, ಕಾಸಾಗ್ತದೆ. ನೂರಿಪ್ಪತ್ತೈದು ಇಷ್ಟು ಬೇಕಾ? ಮೂವತ್ತೆಂಟುನು. ನೂರಿಪ್ಪತ್ತೈದು ನಿಮ್ಗೆ ನಡೆಯಲ್ಲಪ್ಪ. ನೂರಿಪ್ಪತ್ತೈದು, ನೂರಿಪ್ಪತ್ತೈದು, ನೂಟ ಇರುವೈದು, ನೂರಿಪ್ಪತ್ತೈದು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು. బాగుంది ఎత్తుకోను కల్లా చూడండి.
నూట ఇరవై ఐదు రాయనా?
నూట ముప్పై, నూట ఇరవై ఐదు వాళ్ళకే రాయొచ్చు కదా నీ పాస్కుల అవన్నీ. నూ నూర నూర మూవತ್ತು, ನೂರ ಮೂವತ್ತು ರೂಪಾಯಿ ಬರೀಲಪ್ಪ.
ఎస్బీ కూడా మిక్స్ అయింది.
ಇನ್ನು ಐದು ರೂಪಾಯಿ ಚೆನ್ನಾಗೈತೆ, ಹೋಗ್ರಿ ರೀ.
ಹೌದಾ? ಬೇಡ ಬೇಡ.
ಶೈನಿಂಗ್ ನೋಡು. ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತೈದು ರೂಪಾಯಿ, ನೂರ ಮುಪ್ಪತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು. ಸಮೀರಣ್ಣ ಏನು? ನೂರ ಮೂವತ್ತೈದು, ನೂರ ಮೂವತ್ತೈದು, ನೂರ ಮೂವತ್ತೈದು. ಭೂಮಿ ಬರ್ಕಪ್ಪ. ಹದಿನೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎనಭೈ ಐದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ. ಏಮನ? ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ. ಏನಪ್ಪ? ಎಂಬತ್ತೈದು ರೂಪಾಯಿ. ನಡೆಯಲೇನೋ? ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು ರೂಪಾಯಿ, ಎಂಬತ್ತೈದು. ಜಿ ಆರ್ ಬರೀ ಇಲ್ಲ. ಇಪ್ಪತ್ತು, ನೂರ ಮೂವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನೂರೈವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತು ರೂಪಾಯಿ, ನೂರೈವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತು ರೂಪಾಯಿ, ನೂರೈವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತು ರೂಪಾಯಿ, ನೂರ ಐವತ್ತು, ನೂರೈವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತು ರೂಪಾಯಿ ಸರ್, ನೂರೈವತ್ತು ರೂಪಾಯಿ. ಏನಪ್ಪ ಕೊಳ್ಳ? ಇಪ್ಪತ್ತು, ನೂರ ನಲ್ವತ್ತು, ನೂರೈವತ್ತು ರೂಪಾಯಿ, ನೂರ ಐವತ್ತೈದು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, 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 ನೂರ ಅರವತ್ತೈದು, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂಟ ಇರುವೈ ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ. ಯಾರಿಗಪ್ಪ ಆಗಿದ್ದು? ಹರೀಶನ್ಗೆ.